ಮಿನಿಸ್ಟರ್ ಸಾಹೇಬರು
ಏ ವಾರ್ಡನ್ ಯಾರಮ್ಮ? ವಾರ್ಡನ್ ಯಾರು? ಬನ್ನಿ, ಎಲ್ಲಿದ್ದೀರಮ್ಮ ನೀನು? ಬನ್ನಿ. ಕಂಪ್ಲೇಂಟ್ ಕಂಪ್ಲೇಂಟ್ ಇದೆಯಲ್ಲಮ್ಮ ಇಲ್ಲಿ, ಮಕ್ಕಳು ಊಟ ಸರಿ ಕೊಡ್ತಾ ಇಲ್ಲ, ಸೋಪ್ ಇಲ್ಲ. ಏನಮ್ಮ, ಏನ್ರಮ್ಮ ನೀವು ಭಯ ಬಿಡ್ಬೇಡಿ ಅದು. ಅಮ್ಮ, ನಾನೇನ್ ಹೇಳೋದು ಗೊತ್ತಾ? ಅವ್ರನ್ನ ಭಯ ಬಿಟ್ಟು ಏನಾದ್ರು ಸಮಸ್ಯೆ ತೊಂದರೆ ಇದೆಯಾ ನಿಮಗೆ? ಊಟ ಸರಿ ಕೊಡ್ತಾವ್ರಮ್ಮ? ಸರಿ ಹೇಳಿ, ಭಯ ಬೀಳ್ತಾ ಇಲ್ಲ ನೀವು.
ಇವತ್ತಿದ್ದು ನನಗೆ ವಿಡಿಯೋನು ಕೂಡ ಬಂದಿದೆ. ಕಾಳಿಂದು ಇದರಲ್ಲಿ ಹುಳ ಇದ್ದಿದ್ದು, ಅದು ಸಾರ್ ಸಾರ್ ಇದ್ದಿದ್ದು ವಿಡಿಯೋ ಕೂಡ ಬಂದಿದೆ ಇವತ್ತು. ಅದಕ್ಕೋಸ್ಕರ ಮಿನಿಸ್ಟರ್ ಗಮನಕ್ಕೆ ಬರ್ತಿದ್ದಾಗೆ ನಮ್ಮ ಬರ್ರಿ ಹೋಗ್ಬರೋಣ ಅಂತ ಮಿನಿಸ್ಟರ್ ಬಂದಿದ್ದಾರೆ. ಅವರು ಈ ಡಿಪಾರ್ಟ್ಮೆಂಟ್ ನ ಮಿನಿಸ್ಟ್ರು.
ಏನ್ ಹೇಳ್ರಮ್ಮ?
ಪ್ರಾಬ್ಲಮ್ ಇದೆ.
ಪ್ರಾಬ್ಲಮ್ ಇದೆಯಾ? ಹೇಳ್ರಮ್ಮ, ಏನ್ ಪ್ರಾಬ್ಲಮ್?
ಏನಿದೆ ಹೇಳಮ್ಮ?
ಸರ್, ಮೆನು ಚಾರ್ಟ್ ಪ್ರಕಾರ ಯಾವುದು ಮಾಡ್ತಿಲ್ಲ.
ಬಾ ಮುಂದೆ ಬಾ, ಮುಂದೆ ಬಾ, ಭಯ ಬೀಳ್ಬೇಡ, ಬಾಮ್ಮ.
ಚಾರ್ಟ್ ಪ್ರಕಾರ ಏನು ರೆಡಿ ಮಾಡ್ತಾ ಇಲ್ಲ.
ಹಾ.
ಮೆನು ಚಾರ್ಟ್ ಪ್ರಕಾರ ಯಾವುದು ಮಾಡ್ತಿಲ್ಲ ಸರ್. ಆಕ್ಚುಲಿ ಹೇಳ್ಬೇಕಂದ್ರೆ ಮೆನು ಚಾರ್ಟ್ ಅಲ್ಲಿ ಏನಿದೆ ಅಂತಾನೂ ನಮಗೆ ಗೊತ್ತಿಲ್ಲ sir.
ಹಾ,
Menu chart, menu menu sir.
menu menu
Menu chart ಕೊಟ್ಟಿರ್ತಾರಲ್ಲ, ಮೆನು ಚಾರ್ಟ್ ಕೊಟ್ಟಿಲ್ಲ ಕೊಟ್ಟಿಲ್ಲ.
ಅಲ್ಲ, ಡೈಲಿ ಬರೀಬೇಕಲ್ಲಿ.
ಒಳಗಡೆ ಇದೆ ಸರ್, ಕಿಚನ್ ಒಳಗಡೆ ಇದೆ.
ಹಾ ಹಾ ಹ್ಮ್
ಅದ್ರಲ್ಲಿ ಏನಿದೆ ಅಂತಾನೂ ನಮಗೆ ಗೊತ್ತಿಲ್ಲ ಸರ್. ಅದ್ರ ಪ್ರಕಾರ ಯಾವ ಟಿಫನ್ ಕೊಡೋದಿಲ್ಲ ಸರ್. ಮತ್ತೆ ಭಾನುವಾರ ದೋಸೆ ಕೊಡ್ಬೇಕು ಸರ್, ಅದನ್ನ.
ಇಲ್ಲ.
ಕ್ಲೀನ್ನೆಸ್ ಅನ್ನೋಕ್ಕಿಂತ ಇಲ್ಲಿ ನಮಗೆ ಕಸ ಗುಡಿಸೋರು ಕಸ ಕಸ್ಕೊಂತೀನಿಲ್ಲ, ನೆಲ ಒರ್ಸೋಕ್ ನೆಲದ ಇದೂ ಇಲ್ಲ.
ಚಾಡುತ್ತೀನಿ.
ಅದೇ.
ಆಮೇಲೆ ಸೋಪ್ ಎಲ್ಲ ಕೊಡ್ತಾರಮ್ಮ? ಏನಮ್ಮ,
ಮಾರ್ಚ್ ಕೊಟ್ಟಿವಿ ಸರ್. ಈ ಮಂತಲ್ಲಿ ಇನ್ನೂ ಬಂದಿಲ್ಲ ಸರ್.
ಏನಕ್ಕೆ ಬಂದಿಲ್ಲ ಸ್ಟಾಕ್? ಎಲ್ಲ ಕಡೆ ಕೊಟ್ಟಿದ್ದೀವಲ್ಲ.
ಮಾರ್ಚ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್. ಈ ಏಪ್ರಿಲ್
ಹೋದ ತಿಂಗಳಿಂದ ಚಲ ಹೋದ ತಿಂಗಳು
ಏಪ್ರಿಲ್ ಮತ್ತೆ ಮೇ ಕೊಟ್ಟಿಲ್ಲ.
ಹಾ, ಈ ತಿಂಗಳು ಕೊಟ್ಟಿಲ್ಲಮ್ಮ.
ಏಪ್ರಿಲ್ ಮಂತಿಂದ ಏಪ್ರಿಲ್
ಹೋದ ತಿಂಗಳೆಲ್ಲ ಕೊಟ್ಟಿದ್ದೀವಲ್ಲ.
ಮಾರ್ಚ್ವರೆಗೂ ಕೊಟ್ಟಿದ್ದೀವಿ ಸರ್.
ಈಗ ಫುಡ್ ಸರಿ ಇಲ್ಲ ನೀವು. ನೀವು ವಾರ್ಡನ್ ಕಂಪ್ಲೇಂಟ್ ಮಾಡಿದ್ದೀರಾ ನೀವು? ಏನಂತ? ಇಲ್ಲ, ಮುಂದೆನೇ ಹೇಳ್ತಾರೆ ಮಕ್ಕಳು. ನೀವು ಎಷ್ಟು ಜನ ಇದ್ದೀರಿ? ಎಷ್ಟು ಜನ? ಹಾ, ಮತ್ತೆ ನಿಮ್ಮನ್ನೇ ಹೇಳ್ತಾರಲ್ಲ ಕಂಪ್ಲೇಂಟ್.
ಅಮ್ಮ, ರಂಜಾನ್ ಎರಡು ತಿಂಗಳ ಮೂರು ತಿಂಗಳ ಅಲ್ಲ, ಈಗ ಇಲ್ಲ, ಆದ್ರೆ ಸಣ್ಣ ವರ್ಷ ಅಲ್ಲಮ್ಮ, ಕಸಬಂದಿರೋ ಬೇಕಲ್ಲಮ್ಮ, ಕಸಬಂದಿರೋ.
ಈಗ ಮೆನು ಪ್ರಕಾರ ಏನ್ ಕೊಡ್ಬೇಕು? ಸೋಪ್ ಕೊಡಿ.
ಚಪಾತಿ ಕೊಡಿ ಸರ್, ಅದಕ್ಕೆ ಒಳ್ಳೇದು ಸ್ವಲ್ಪ ಅದು ಚಾಟ್ನ ಒಳ್ಳೇದು ಕೊಡೋದು ಬೇಡವಾ ಸರ್? ವರ್ಸ್ಟಾಗಿರುತ್ತೆ ಸರ್ ಫುಡ್ ಸರ್. ಅರ್ಧ ಚಪಾತಿ ಕ್ವಾಲಿಟಿ ಜೀರೋ ಪರ್ಸೆಂಟು ಇರಲ್ಲ ಸರ್.
ಚೂರು ಹಿಂದೆ ಕೊಡೋಣ ಚೂರು.
ನೀವು ನಂಬಲ್ಲ ಸರ್, ನಾನು ಎಷ್ಟೊಂದು ಸತಿ ನಾನು ಪ್ರಾಮಿಸ್ ನಮ್ಮ ಮಾರ್ನಿಂಗ್ ಪ್ರಾಕ್ಟೀಸ್ಗೆ ಹೋಗ್ತೀವಿ ಸ್ಟೇಡಿಯಂಗೆ, ಹಾಗೆ ಹೋಗಿ ಬಂದು ಸುಮ್ಮನೆ ನೀರು ಅಥವಾ ಏನಾದ್ರು ತಂದಿರೋ ಹಣ್ಣು ಕಾಳು ತಿಂದು ಹಾಗೆ ಕಾಲೇಜಿಗೆ ಹೋಗ್ತೀವಿ. ಮಧ್ಯಾಹ್ನ ಅಟ್ಲೀಸ್ಟ್ ಮಧ್ಯಾಹ್ನ ಒಂದು ಚೂರಾದ್ರೂ ಚೆನ್ನಾಗಿ ಮಾಡ್ತಾರೆ, ಅದು ಹಾಗೆ ಇನ್ನು ಟೂ ವೀಕ್ಸ್ ಇಂದ ವರ್ಸ್ಟ್ ಫುಡ್ ಮಾತ್ರ. ಹಾಗೆ ಕಂಪ್ಲೇಂಟ್ ಮಾಡ್ಬೇಕಾಯ್ತು ಸರ್. ವಾರದಲ್ಲಿ ಕೊಡೋದು ಮೂರು ಮೊಟ್ಟೆಲಿ ಒಂದೇ ಮೊಟ್ಟೆ ಕೊಡೋದು. ಮೊನ್ನೆ ಚಿಕನ್ ಟೂ ವೀಕ್ಸ್ ಇಂದ ಚಿಕನ್ ಬಿರಿಯಾನಿನೇ ಮಾಡಿಲ್ಲ.
ಈಗ ಬಿಡಿ, ಆಮೇಲೆ ಈಗ ಈಗ ವಾರ್ಡನ್ ಈಗ ಇಷ್ಟೆಲ್ಲ ನೀವು ಹೇಳಿದ್ಮೇಲೆ ಏನೋ ಒಂದು ನಿಜವಾಗ್ಲೂ ಏನೋ ಒಂದು ತೊಂದರೆ ಆಗಿದೆ, ಇಲ್ಲ ಹೇಳೋ ಮಕ್ಕಳು.
ಈ ತರ ಮಾಡ್ತಾರೆ.
ಹಾಗಾಗಿ ನಾನು ಇವನ್ನ ಸಸ್ಪೆಂಡ್ ಮಾಡ್ತಾ ಇದ್ದೀನಿ. ನಾನು ಬೇರೆ ವಾರ್ಡನ್ನ ಮಾಡ್ತೀನಮ್ಮ. ನೀನು ಏನಾರ ತೊಂದರೆ ಆದರೆ ನನಗೆ ಇಮಿಡಿಯೇಟ್ ತಿಳಿಸ್ಬೇಕು. ಯಾರನ್ನ ಬಂದು ಥ್ರೆಟ್ ಮಾಡಿ, ಏನಕ್ಕೆ ಮಿನಿಸ್ಟರ್ ಸಾಹೇಬ್ರು, ಎಮ್ ಎಲ್ ಎ ಸಾಹೇಬ್ರು ಬಂದಾದ್ಮೇಲೆ ನೀವು ಹೇಳಿದ್ರಿ ಅಂತ ಏನಾರ ಥ್ರೆಟ್ ಮಾಡಿದ್ರೆ ನಾನು ನೇರವಾಗಿ ನಮ್ಮ ಸಿ ಎ ಫೋನ್ ಮಾಡಿ ನಾನು ಅಟೆಂಡ್ ಮಾಡ್ತೀನಿ. ಎಮ್ ಎಲ್ ಎ ಸಾಹೇಬ್ರು ಮೂರು ದಿನ ಬಿಟ್ಟು ಬರ್ತಾರೆ. ಹಾಂ, ಆಯ್ತು ಆಯ್ತು.
ಏನು?
ಏನಮ್ಮ?
ಸರ್, ಕೆಲಸದವರು ನಮ್ಮ ನಮಿಗೋಸ್ಕರ ಇಲ್ಲಿ ಕೆಲಸ ಮಾಡಕ್ ಬರ್ತಾರೆ ಅಥವಾ ವಾರ್ಡನ್ ಮನೆಗೂ ಕೆಲಸ ಮಾಡಕ್ ಬರ್ತಾರೆ?
ಹ್ಞೂ
ವಾರ್ಡನ್ ಮನೆಗೆ ಯಾರು ಹೋಗಲ್ಲ ಸರ್. ಸುಳ್ಳು ಹೇಳ್ತಿದ್ದಾರೆ ಸರ್.
ಬಿಡು ಈಗ ವಾರ್ಡನ್ ಕೇಳಮ್ಮ, ವಾರ್ಡನ್ ಸಸ್ಪೆಂಡ್ ಮಾಡಿದ್ದೀನಿ. ಹಾಂ, ನಡಿ.